Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಾರನೇ Gauri Ganesha ಹಬ್ಬ ಇರೋದ್ರಿಂದ ಒಂದು ಒಳ್ಳೆಯ ರಂಗೋಲಿ ಬೇಕು ಅಂತ ಅನ್ನಿಸ್ತು. ಸೊ ಈ ಒಂದು ವಿಡಿಯೋನ ನಿಮ್ಮೆಲ್ಲರಿಗೋಸ್ಕರ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ Gauri Ganesha ಹಬ್ಬಕ್ಕೆ. ಇದಕ್ಕೂ ಚೆನ್ನಾಗಿ ಇನ್ನೂ ಯಾವುದಾದ್ರೂ ರಂಗೋಲೀಸ್ ಇದೆಯಾ, ಆದಷ್ಟು ಡೈಲಿ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮ್ಯಾಕ್ಸಿಮಮ್ ಟ್ರೈ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈ ಒಂದು ರಂಗೋಲಿ ಈಸಿ ಇದೆಯಾ, ನಿಮಗೆ ಇಷ್ಟ ಆಯಿತಾ ಅಂತ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಾನಿಲ್ಲಿ ಮನೆ ಹತ್ರ ಹಾಕುವಂಥ ರಂಗೋಲಿಗಳನ್ನೇ ನಾನು ಹಾಕ್ತಾ ಇರೋದು. ಎಲ್ಲರಿಗೂ ಕೂಡ ಈಸಿ ಆಗಬೇಕು. ಕೆಲವೊಬ್ಬರಿಗೆ ಡಾಟೆಡ್ ರಂಗೋಲಿ ಅಂದರೆ ತುಂಬ ಇಷ್ಟ ಆಗುತ್ತೆ ಮತ್ತು ಈಸಿಯಾಗಿ ಬಂದ್ಬಿಡುತ್ತೆ ಅಂತ ಆದಷ್ಟು ಡಾಟೆಡ್ ರಂಗೋಲಿಗಳನ್ನೇ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ನೀವು ಕಲರ್ಗಳನ್ನು ಬೇಕಾದರೂ ಫಿಲ್ ಮಾಡ್ಕೊಳ್ಬೋದು. ಅದೇ ರೀತಿಯಾಗಿ ಹೂಗಳಿಂದ ಕೂಡ ಮಾಡ್ಬೋದು ಸ್ನೇಹಿತರೆ. ಇವಾಗ ಕಲರ್ ಕಲರ್ ಹೂ ಸಿಗುತ್ತೆ ನಮಗೆ ರೋಸ್ಗಳಲ್ಲಿ. ಸೊ ಅದನ್ನು ಉಪಯೋಗಿಸ್ಕೊಂಡು ಅಥವಾ ನಮ್ಮ ನಮ್ಮ ಕ್ರಿಯೇಟಿವಿಟಿ ಬೇರೆ ಥರ ಹೂಗಳು, ಚೆಂಡು ಹೂವು ಇದರಲ್ಲೆಲ್ಲ ಇದನ್ನು ಡೆಕೋರ್ ಮಾಡ್ಬೋದು. ಹಬ್ಬ ದಿನ ಈ ಥರ ಮಾಡಿದ್ರೆ ಏನೋ ಒಂದು ಖುಷಿ. ರಂಗೋಲಿಯಿಂದ ನಮ್ಮದು ಮನೆ ಹಬ್ಬ ಶುರುವಾಗಿದೆ ಅಂತ ಹೇಳಿದ್ರೆ ಒಂದೇನೋ ಒಂದು ಸಂತೋಷ ಇರುತ್ತೆ, ಒಂದು ಪಾಸಿಟಿವ್ನೆಸ್ ಇರುತ್ತೆ ನಮಗೆ. ಸೊ ಮಿಸ್ ಮಾಡದೆ ನೀವು ಇದನ್ನು ಟ್ರೈ ಮಾಡಿ, ನಿಮ್ಮ ಮನೆ ಹತ್ರ ಹಾಕಿ ನೋಡಿ. ಈಸಿ ಇರೋವಂಥ ರಂಗೋಲಿಯನ್ನೇ ಶೇರ್ ಮಾಡಿದ್ದೀನಿ. ರಂಗೋಲಿ ಹೇಗಿದೆ ಅಂತ ಅನ್ನೋದನ್ನು ನನಗೆ ಹೇಳೋದನ್ನು ಮರಿಬೇಡಿ ಸ್ನೇಹಿತರೆ. ಮಿಸ್ ಮಾಡದೆ ಕಮೆಂಟ್ ಮಾಡಿ ನನಗೆ, ಆಯಿತಾ? ಅದೇ ರೀತಿಯಾಗಿ ಈಸಿಯಾಗಿ ಮನೆಯಲ್ಲಿನೇ ನಾವು ಹೇಗೆ ಹೊಡಿದಲೇ ಇರೋ ಥರ ಬೇಕ್ರಿ ಸ್ಟೈಲಲ್ಲಿ ಜಾಮೂನನ್ನು ಹೇಗೆ ಮಾಡ್ಬೋದು ಅನ್ನೋ ಸಿಂಪಲ್ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ಹಾಕ್ತಾ ಇಲ್ಲ ಸ್ನೇಹಿತರೆ, because ಯಾಕೆ ಅಂದರೆ ಹೊಸದಾಗಿ ಒಂದು ಚಾನಲ್ ಓಪನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಲಾಂಛನಾಸ್ ರೆಸಿಪೀಸ್ ಅಂತ ಹೇಳಿಬಿಟ್ಟು ನೋಡೋಣ ಇನ್ನೂ ಹೇಗೆ ಮಾಡೋದು, ಅದಿನ್ನೂ ಅಷ್ಟು ಪ್ಲ್ಯಾನ್ ಮಾಡಿಲ್ಲ. ಸೊ ಅದಕ್ಕೇ ಅದನ್ನು ಅಪ್ಲೋಡ್ ಮಾಡಿದ ಮೇಲೆ, ಅದನ್ನು ಕ್ರಿಯೇಟ್ ಮಾಡಿದ ಮೇಲೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ರೆಸಿಪೀಸ್. ಅದರಲ್ಲಿ ಬರೀ ರೆಸಿಪಿಗಳನ್ನೇ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಇನ್ಸ್ಟೆಂಟಾಗಿ ಇರೋವಂಥ ಪೌಡರನ್ನೇ ತೊಗೊಂಡಿದ್ದೀನಿ. ನಾವು ಜಾಮೂನ್ ಪೌಡರನ್ನು ಮನೆಯಲ್ಲೂ ಕೂಡ ಪ್ರಿಪೇರ್ ಮಾಡ್ಕೊಳ್ಬೋದು ಈಸಿಯಾಗಿ. ಅದನ್ನು ಕೂಡ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾವಿಲ್ಲಿ ಕಲಿಸ್ಬೇಕಾದ್ರೆ ಒಂದು ಮೆಥಡಲ್ಲಿ ಕಲಿಸ್ಬೇಕಾಗತ್ತೆ ಸ್ನೇಹಿತರೆ. ಹೇಗೆಂದಾಗೆ ನಾವು ಚಪಾತಿ ಹಿಟ್ಟು ಎಲ್ಲ ನಾದುತ್ತೀವಲ್ವ, ಆ ರೀತಿಯಾಗಿ ಕಲಿಸ್ಬಾರ್ದು. ಜಾಮೂನನ್ನು ತುಂಬ ಏನು ಹೇಳ್ತಾರೆ, ಹಗುರವಾಗಿ ಕಲಿಸ್ಕೋಬೇಕು, ಜಾಸ್ತಿ ನಾದಬಾರ್ದು, ಮಿದಿಬಾರ್ದು ಅಂತಾರೆ ಹೇಳ್ತೀವಲ್ವ, ಆ ರೀತಿ ಮಾಡಬಾರ್ದು. ಜಸ್ಟ್ ಅದನ್ನು ಫಿಂಗರ್ಸಲ್ಲಿನೇ ನಾವು ಆದಷ್ಟು ಅದನ್ನು ಕಲಿಸ್ಬೇಕಾಗತ್ತೆ. ಆವಾಗ ನೋಡಿ ನಮಗೆ ಜಾಮೂನು ಬಾಯಲ್ಲಿಟ್ಟಿದ ತಕ್ಷಣ ಕರ್ಗೋಗುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಪಾಕನೂ ಅಷ್ಟೇ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾನು ಇನ್ನೊಂದು ಡಿಫ್ರೆಂಟಾಗಿ, ಸ್ವಲ್ಪ ಡಿಫ್ರೆಂಟಾಗಿ ಹೇಳ್ಕೊಡ್ತಾ ಇದ್ದೀನಿ. ನಮಗೆ ಭಟ್ರು ಮಾಡೋ ಸ್ಟೈಲಲ್ಲಿ ಬೇಕಲ್ವಾ, ಸೊ ಆ ರೀತಿಯಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದು ಏನು, ಆ ಒಂದು ಟಿಪ್ ಏನು ಅಂತ ಅನ್ನೋದನ್ನು ನಿಮ್ಮ ಜೊತೆ ಮುಂದೆ ತೋರಿಸ್ತಾ ಹೋಗ್ತೀನಿ.
ಇಲ್ಲಿ ನಾನು ಜಾಮೂನ್ ಹಿಟ್ಟನ್ನು ನಾನಿಲ್ಲಿ ಹಾಲು ಜೊತೆ ಕಲಿಸ್ಕೊತಾ ಇದ್ದೀನಿ. ಹಾಲು ಜೊತೆ ಕಲಸೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ ಸ್ನೇಹಿತರೆ. ನಾವು ನೀರಲ್ಲಿ ಕಲಿಸ್ತಾ ಇದ್ವಿ ಅಲ್ವಾ, ಸೊ ಇದು ಕಾಯಿಸಿರೋ ಅಂಥ ಹಾಲೇ ತೊಗೊಂಡಿದ್ದೀನಿ. ರೂಮ್ ಟೆಂಪ್ರೇಚರಲ್ಲಿದೆ. ಒಂದು ವೇಳೆ ಫ್ರಿಡ್ಜಲ್ಲಿ ಏನಾದರೂ ಇಟ್ಟಿದ್ದೀರಾ ಅಂತ ಹೇಳಿದ್ರೆ ನೀವು ತೆಗೆದಿಟ್ಬಿಟ್ಟು ಆಮೇಲೆ ಹಾಕ್ಕೊಂಡು ಕಲಿಸ್ಕೋಬೋದು. ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಬೇಕಾಗತ್ತೆ. ನೋಡಿ, ಇದನ್ನು ಮಿದ್ಯೋದು ಬೇಡ, ಜಸ್ಟ್ ಇದನ್ನು ಒಂದು ಕಡೆ ಎಲ್ಲದನ್ನು ಕೂಡ ಈ ಥರ ಹಿಂಗೆ ಸೆಟ್ ಮಾಡಿ ನಾವು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಸಾಕು, ಚೆನ್ನಾಗಿ ಅದೆಲ್ಲ ನೆನ್ಕೊಂಡಿರುತ್ತೆ ಹಿಟ್ಟೆಲ್ಲ. ನೋಡಿ, ಈ ರೀತಿಯಾಗಿ ಅಷ್ಟೇ. ಇದಾದಮೇಲೂ ಸುಮಾರು ಟಿಪ್ಸ್ಗಳಿದೆ, ಇದನ್ನು ನಾನು ಈ ವಿಡಿಯೋದಲ್ಲಿನೇ ಶೇರ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇದು ವ್ಲಾಗ್ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಹೇಳ್ತಾ ಇದ್ದೀನಿ. ಮೀಡಿಯಮ್ಗಿಂತ ಕಡಿಮೆ ಫ್ಲೇಮ್ನಲ್ಲಿ ಎಣ್ಣೆನ ಬಿಸಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು 4ರಿಂದ 5, ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ ಸ್ನೇಹಿತರೆ. ನಾವು ಹಾಕಿದ ತಕ್ಷಣ ಅದು ಚೆನ್ನಾಗಿ ಡಿಪ್ ಆಗಬೇಕು, ಮುಳುಗ್ಬಿಡ್ಬೇಕು, ಅದರೊಳಗಡೆ ಚೆನ್ನಾಗಿ ಮುಳುಗಬೇಕು ಎಣ್ಣೆ ಒಳಗಡೆ. ಆವಾಗ ತುಂಬ ಚೆನ್ನಾಗಿ ಬಂದಿದೆ ಮತ್ತು ಚೆನ್ನಾಗಿ ಫ್ರೈ ಆಗತ್ತೆ ಅದು. ಮತ್ತು ಇನ್ನೊಂದು ಸೀಕ್ರೆಟ್ ಟಿಪ್ ಏನಂತ ಹೇಳಿದ್ರೆ, ಅದನ್ನು ರೋಲ್ ಮಾಡಬೇಕಾದ್ರೆ ಅದರೊಳಗಡೆ ಏನೋ ಒಂದು ಸ್ಟಫ್ ಮಾಡಿದ್ದೀನಿ, ಅದೇನು ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗಿದ್ದರೆ ಕಮೆಂಟ್ ಮಾಡಿ. ಏನೆಲ್ಲ ಸ್ಟಫ್ ಮಾಡ್ಬೋದು ಅದರಲ್ಲಿ ಅಂತ ನಿಮಗೆ ಗೊತ್ತಾಗಿದ್ರೆ ನನಗೆ ಕಮೆಂಟ್ ಮಾಡಿ. ನೋಡಿ, ಈ ರೀತಿಯಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡೋದಕ್ಕೆ ಈ ಕಲರ್ ಕಾಣ್ತಾ ಇರ್ಬೋದು, ಬಟ್ ಕರೆಕ್ಟಾಗಿ ಫ್ರೈ ಆಗಿರುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಾಗಿತ್ತು, ಬಾಯಲ್ಲಿಟ್ಟರೆ ಕರ್ಗೋ ರೀತಿಯಾಗಿ ಆಗಿತ್ತು ಸ್ನೇಹಿತರೆ. ಮಿಸ್ ಮಾಡದೆ ನೆಕ್ಸ್ಟು ವೀಡಿಯೋದಲ್ಲಿ ಹಾಕ್ತೀನಿ, ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮನೇಲಿ ಮಕ್ಕಳು ಎಲ್ಲ ರಜಾ ಇರೋದ್ರಿಂದ ಮನೇಲಿದ್ದರು, ಸೊ ಏನಾದರೂ ಸ್ವೀಟ್ ಬೇಕು, ಆ ಮನೆಯಲ್ಲಿ ಎಲ್ರಿಗೂ ಕೂಡ ಇಷ್ಟ ಜಾಮೂನ್ ಅಂತ ಹೇಳಿದ್ರೆ, ಸೊ ಜಾಮೂನನ್ನೇ ರೆಡಿ ಮಾಡಿದ್ದೆ. ತುಂಬ ಇಷ್ಟಪಟ್ಟು ಖುಷಿಯಾಗಿ ತಿಂದರು, ತುಂಬ ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ನಾನು ಇದನ್ನು ತಿಂಡಿಗೇ ಮಾಡಿಬಿಟ್ಟಿದ್ದೆ. ನೈಟೇ ಮಾಡಿಟ್ಬಿಟ್ಟಿದ್ದೆ, ಬೆಳಗ್ಗೆಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನೈಟ್ ಮಾಡಿಟ್ಟು ಬೆಳಗ್ಗೆ ಸರ್ವ್ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ನಿಮಗೆ ತೋರಿಸ್ತೀನಿ ಅದು ಯಾವ ರೀತಿಯಾಗಿ ಪಾಕ ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ, ಹೇಗಾಗಿರುತ್ತೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ನಾನು ಪಾಕ ಎಲ್ಲ ಹಾಕಿದ ಮೇಲೆ ಜಸ್ಟ್ ಒಂದು 8ರಿಂದ 10 ನಿಮಿಷ ಅಷ್ಟೇ ಸ್ನೇಹಿತರೆ ಬಿಟ್ಟಿದ್ದು. ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಂಡು ಎಷ್ಟು ದಪ್ಪ ಆಗಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಜಾಮೂನ್ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಫೇವ್ರೇಟ್ ಅಂತ ಹೇಳ್ಬೋದು. ಯಾರೋ ಕೆಲವೊಬ್ಬರು ನಾನು ಕೇಳೇ ಇಲ್ಲ ಜಾಮೂನ್ ನನಗೆ ಇಷ್ಟ ಇಲ್ಲ ಅಂತ ಅನ್ನೋರನ್ನ, ಆಲ್ಮೋಸ್ಟ್ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ಅದೇ ರೀತಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು ಜಾಮೂನು ಕೂಡ. ನೋಡಿ, ಎಷ್ಟು ಚೆನ್ನಾಗಿ ಸ್ವಲ್ಪ ಕೂಡ ಒಡೆಯೋದಿಲ್ಲ ಸ್ನೇಹಿತರೆ. ಕೆಲವೊಂದು ಸಲ ಹಾಕಿದ ತಕ್ಷಣ ಎಣ್ಣೆನಲ್ಲೇ ಓಪನ್ ಆಗಿಬಿಟ್ಟಿರುತ್ತೆ, ಆ ರೀತಿ ಏನೂ ಆಗಿರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಪಾಕ ಅಬ್ಸರ್ವ್ ಮಾಡ್ಕೊಂಡಿದೆ ಅಂತ. ತುಂಬ ಚೆನ್ನಾಗಾಗಿತ್ತು. ಬಾಯಲ್ಲಿಟ್ಟರೆ ಒಂದು ತಿನ್ನೋರು 3 ತಿನ್ನಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿತ್ತು ಸ್ನೇಹಿತರೆ. ನಿಮಗೇನಾದರೂ ನಾನು ಹೇಳ್ದಾಗೆ ನಾನು ಏನು ಸ್ಟಫ್ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಯಿತು ಅಂದರೆ ನನಗೆ ಕಮೆಂಟ್ ಮಾಡಿ. ಇದರಿಂದ ಏನು ಹೆಲ್ಪ್ ಆಗುತ್ತೆ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಜಾಮೂನ್ ಮಾತ್ರ ಸಖತ್ತಾಗಿತ್ತು.
ಬನ್ನಿ, ಇದ್ರ ಜೊತೆ ನಾನು bisi bele bath ಮಾಡಿದೆ. ಸೊ ನಾನು ಸ್ವಲ್ಪ ಏನಾದರೂ ಡಯಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಡಯಟ್ ಅಂದರೆ ಪೂರ್ತಿ ನಾನೇನು ಡಯಟ್ ಮಾಡೋಕ್ಕೆ ಹೋಗಲ್ಲ. ಸೊ ತಿನ್ನೋದ್ರಲ್ಲೇ ಸ್ವಲ್ಪ ಕಡಿಮೆ ಮಾಡಿಕೊಂಡು ಆ ಜಾಗಕ್ಕೆ ಫ್ರೂಟ್ಸ್ ಆಗ್ಬೋದು, ವೆಜಿಟೇಬಲ್ಸ್ ಆಗ್ಬೋದು ತಿಂತೀನಿ. ಬಟ್ ಊಟ ಕಡಿಮೆ ತಿನ್ನೋದು ಅಥವಾ ಸ್ಕಿಪ್ ಮಾಡೋದು ಆ ಥರ ಎಲ್ಲ ಮಾಡೋದೇ ಇಲ್ಲ. ಯಾಕಂದರೆ ನಾನು ತುಂಬ ಫುಡ್ಡಿ, ನನಗೆ ಇರಲೇಬೇಕು, ಏನಾದರೂ ತಿನ್ನೋದಕ್ಕೆ ಇರಲೇಬೇಕು. ಸೊ ಅದರಲ್ಲಿ ಸ್ವಲ್ಪ ಈ ಥರ ತಿನ್ನೋದ್ರಲ್ಲಿ ರೈಸ್ ಐಟಮ್ ಆಗ್ಬೋದು, ಚಪಾತಿ ಆಗ್ಬೋದು ಕಡಿಮೆ ಮಾಡಿಕೊಂಡು ಆ ರೀತಿಯಾಗಿ ಮಾಡ್ತಾಯಿದ್ದೀನಿ. ಸುಮಾರು ಜನ ನೀವು ನನಗೆ ಕಮೆಂಟ್ ಮಾಡಿದ್ರಿ, ನೀವು ಏನು ಕೆಲಸ ಮಾಡ್ತಾಯಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳಿದ್ರಿ. ಅದಕ್ಕೆ ಸುಮಾರು ದಿನ ಆಗಿತ್ತು ನನಗೆ, ಅದಕ್ಕೇನೋ ನಿಮಗೆ ಉತ್ತರ ಹೇಳೋಕ್ಕಾಗಿರಲಿಲ್ಲ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಾನು ಕೂಡ ಡಿಗ್ರಿ ಮಾಡ್ಕೊಂಡಿದ್ದೀನಿ, ಡಿಗ್ರಿ ಆಗಿ NTT training ಮಾಡ್ಕೊಂಡಿದ್ದೀನಿ. ಸೊ NTT training ಅಂದರೆ ನಿಮಗೆ ಗೊತ್ತಿರುತ್ತೆ, ಆಲ್ಮೋಸ್ಟು ಮಾಂಟೆಸರಿಗೆ ತಗೊಳ್ಳೋ ಅಂಥದ್ದು, ಅಂದರೆ ನರ್ಸರಿ, LKG, UKGಗೆ ತಗೊಳ್ಳೋ ಅಂಥದ್ದು ಅಂತ ನಿಮಗೆ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ಟ್ರೈನಿಂಗನ್ನು ಮಾಡ್ಕೊಂಡಿದ್ದೀನಿ. ಈವನ್ ನಾನಿವಾಗ ಹ್ಯಾಂಡ್ಲ್ ಮಾಡ್ತಾ ಇರೋದು ಕೂಡ UKG M3 ಅಂತ ಹೇಳ್ತೀವಲ್ವ, ಸೊ ಅದನ್ನು ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ನಾನು ತುಮಕೂರಲ್ಲೇ ಇರೋದ್ರಿಂದ ನನಗೆ ನಿಯರೆಸ್ಟ್ ಇರೋ ಅಂತ, ನಿಯರ್ ಅನ್ನೋದಕ್ಕಿಂತ ನಾನು ಒಂದು ಪ್ರೈವೇಟ್ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇರೋದು. ಸೊ ಆ ಡೀಟೇಲ್ಸನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ ಅಂತ ಸುಮಾರು ಜನ ಕೇಳಿದ್ರಿ ನನಗೆ, ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಅದೇ ರೀತಿಯಾಗಿ ನಾನು ಮನೆಯಲ್ಲಿನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ರೆಡಿ ಮಾಡ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಇಲ್ಲಿ ನಿಮಗೆ ಅಲ್ಲಿ ಮಣೆ ಮೇಲೆ ಕಾಣ್ತಾ ಇದೆ ನೋಡಿ ಕಪ್ಪುದು, ಅದಕ್ಕೆ ಫಂಗಸ್ ಅಂತ ಹೇಳ್ತಾರಂತೆ. ಸೊ ಅದು ಈರುಳ್ಳಿಗೆ ಜಾಸ್ತಿ ಬರ್ತಾ ಇರುತ್ತೆ, ಈರುಳ್ಳಿ ಮೇಲೆ ಇರುತ್ತೆ ಅಲ್ವಾ ಕಪ್ಪು ಭಾಗ, ಅದು ಫಂಗಸ್ ಅಂತ ಹೇಳ್ತಾರಂತೆ. ಸೊ ಅದು ಬೆಳ್ಳುಳ್ಳಿಗೂ ಕೂಡ ಬಂದ್ಬಿಡುತ್ತೆ, ಜಾಸ್ತಿ ಬಿಸಿಲಿರೋದಿಲ್ಲ ಅಲ್ವಾ, ಸೊ ಆವಾಗ ಅದು ಬಂದ್ಬಿಡುತ್ತೆ ನೋಡಿ, ಆ ರೀತಿಯಾಗಿ ಇರುತ್ತೆ. ನಾನು ಪೂರ್ತಿಯಾಗಿ ಸಿಪ್ಪೆ ಎಲ್ಲ ಏನೂ ತೆಗೆಯೋದಿಲ್ಲ ಸ್ನೇಹಿತರೆ, ಆ ಗಟ್ಟಿ ಭಾಗ ಬರುತ್ತೆ ಅಲ್ವಾ, ಮುಂಭಾಗ ಹಿಂಭಾಗ, ಅದನ್ನು ಮಾತ್ರ ತೆಗೆದುಬಿಡ್ತೀನಿ ನೋಡಿ ಈ ರೀತಿಯಾಗಿ. ಅದು ಬರ್ತಾ ಇದೆ ಅಂದರೆ ತೆಗಿತೀನಿ, ಪರವಾಗಿಲ್ಲ, ಏನಿಲ್ಲ, ತೀರಾ ಇದು ಮಾಡ್ಕೊಳ್ಳೋದಕ್ಕೆ ನಾನು ಹೋಗೋದಿಲ್ಲ. ಅದೇ ರೀತಿಯಾಗಿ ಶುಂಠಿನೂ ಅಷ್ಟೇ, ನಾನು ಇವಾಗ 3 ಭಾಗ ಬೆಳ್ಳುಳ್ಳಿ ತೊಗೊಂಡೆ ಅಂತ ಹೇಳಿದ್ರೆ ಒಂದು ಭಾಗದಷ್ಟು ಮಾತ್ರ ಶುಂಠಿ ತೊಗೋತೀನಿ, ಇಲ್ಲಾಂದರೆ ಕಹಿ ಬಂದ್ಬಿಡುತ್ತೆ. ಶುಂಠಿ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಕಹಿ ಬಂದ್ಬಿಡುತ್ತೆ. ನಾನು ಇದನ್ನು ಸುಮಾರು ಇಷ್ಟು ಮಾಡಿಕೊಂಡ್ರೆ ನನಗೆ ಒಂದು 10 ಡೇಸ್ ತನಕನೂ ಬರುತ್ತೆ ಸ್ನೇಹಿತರೆ. ನಾನು ಡೈಲಿ ಶುಂಠಿ ಬೆಳ್ಳುಳ್ಳಿ ಬಿಡಿಸೋದು ಅದೆಲ್ಲ ಮಾಡ್ಕೊಳ್ಳೋಕ್ಕೆ ಹೋಗಲ್ಲ. ಇದೊಂದು ರೆಡಿ ಇತ್ತು ಅಂದರೆ ಬೇಗ ತಿಂಡಿಗಳಾಗ್ಬೋದು, ಸ್ನ್ಯಾಕ್ಸ್ ಐಟಮ್ಸ್ ಆಗ್ಬೋದು, ಬೇಗ ಆಗಿಬಿಡುತ್ತೆ. ಆವಾಗ ಅದನ್ನು ಪೇಸ್ಟ್ ಮಾಡ್ಕೊಳ್ಳೋದು, ಬಿಡಿಸೋದು ನನಗೆ ಆ ಥರ ಎಲ್ಲ ಒಂದು ಸಲ ಈ ಥರ ಹಿಂಗೆ ಮಾಡಿ ಇಟ್ಕೊಂಡ್ಬಿಡ್ಬೇಕು, ಫ್ರೆಶ್ ಆಗಿಯೇ ಇರುತ್ತೆ ಸ್ನೇಹಿತರೆ. 10 ಡೇಸ್ ಅಂತಲೇ ನಾನು ಜಾಸ್ತಿ ಏನು ಮಾಡ್ಕೊಳ್ಳೋದಿಲ್ಲ, ಒಂದು 10 ಡೇಸ್ಗೆ ಆಗೋಷ್ಟೇ ಮಾಡ್ಕೊಳ್ಳೋದು. ಸೊ ತುಂಬ ಫ್ರೆಶ್ ಆಗಿರುತ್ತೆ. ನಾವಿದು ಮಾಡೋದ್ರ ಮೇಲೂ ಇರುತ್ತೆ. ಇದನ್ನು ಚೆನ್ನಾಗಿ ಈ ಥರ ಹಿಂಗೆ ಒಣಗಿರುತ್ತೆ ಅಲ್ವಾ, ಇದೆಲ್ಲ ಸ್ವಲ್ಪ ಡ್ರೈ ಆಗಿರುತ್ತೆ, ಇದಕ್ಕೆ ಯಾವುದೂ ನೀರಿನ ಅಂಶ ಇರೋದಿಲ್ಲ.
ನೀವು ಹಂಗೂ ಇದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸುಮಾರು 1ರಿಂದ 2 ತಿಂಗಳ ತನಕ ಇಟ್ಟರೂ ಕೂಡ ಅದೇನೂ ಆಗೋದಿಲ್ಲ, ವಿತೌಟ್ ಪ್ರಿಸರ್ವೇಟಿವ್ ಅಂತ ಹೇಳ್ಬೋದು ಸ್ನೇಹಿತರೆ. ಅದಕ್ಕೆ ನೀವು ರುಬ್ಬಬೇಕಾದ್ರೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಉಪ್ಪು, ಅದೇ ರೀತಿಯಾಗಿ ಅಡುಗೆಗೆ ಉಪಯೋಗಿಸ್ತೀವಲ್ವ ಎಣ್ಣೆ, ಅದನ್ನು ಹಾಕಿ ನಾವು ರುಬ್ಕೊಬೇಕು, ನೀರು ಹಾಕಿ ರುಬ್ಬಬಾರ್ದು. ಆವಾಗ ನೋಡಿ ನೀವು 2 ತಿಂಗಳು 3 ತಿಂಗಳು ಇಟ್ಟರೂ ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನೂ ಆಗೋದಿಲ್ಲ ಸ್ನೇಹಿತರೆ. ನನಗೆ ಅಂಗಡಿಯಲ್ಲಿ ತರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟ ಆಗಲ್ಲ. ಆಲ್ಮೋಸ್ಟ್ ಅಂದರೆ ನನಗೆ ಗೊತ್ತೇ ಇಲ್ಲ ಬಿಡಿ, ನಾನು ತೊಗೊಂಡು ಬಂದೇ ಇಲ್ಲ. ಮ್ಯಾಕ್ಸಿಮಮ್ ಮನೆಯಲ್ಲೇ ನಾನು ರೆಡಿ ಮಾಡ್ಕೊಂಬಿಡ್ತೀನಿ. ಆ ಶುಂಠಿನೂ ಅಷ್ಟೇ ಮೇಲ್ಭಾಗ ಎಲ್ಲ ಚೆನ್ನಾಗಿ ಸಿಪ್ಪೆನ ಈ ಥರ ಹಿಂಗೆ ತಕ್ಕೊಳ್ಬೇಕು. ನಾವು ಚಾಕುನ ಸೀದಾ ಇಟ್ಕೊಂಡ್ಬಿಟ್ರೆ ಜಾಸ್ತಿ ಶುಂಠಿ ಹೋಗುತ್ತೆ. ಸೊ ಹಿಂಗೆ ಉಲ್ಟಾ ಇಟ್ಕೊಂಡು ಅಥವಾ ಸ್ಪೂನಲ್ಲಿ ಕೂಡ ನಾವು ಈ ಥರ ಹಿಂಗೆ ಪೀಲ್ ಮಾಡ್ಕೊಳ್ಬೋದು. ಜಸ್ಟ್ ನಮಗೆ ಅದೊಂದು ಲೇಯರ್ ಹೋಗ್ಬೇಕಷ್ಟೇ. ಇದನ್ನೆಲ್ಲ ನೀಟಾಗಿ ಈ ಥರ ಹಿಂಗಾದ್ಮೇಲೆ ಒಂದು ಸ್ವಲ್ಪ ಪೀಸ್ ಮಾಡಿಕೊಂಡು ಮಧ್ಯಕ್ಕೆ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟಾದರೂ ಆಯಿತು, ಇಲ್ಲ ನೀರಿನ ಅಂಶ ಹೋಗೋ ತನಕ ಒಣಗಿಸ್ಬಿಟ್ಟಾದರೂ ಆಯಿತು. ಆಮೇಲೆ ನೀವು ಪೇಸ್ಟಿಗೆ ಹಾಕ್ಕೊಂಡ್ರೆ ನೀವು ಎಷ್ಟು ದಿನ ಬೇಕಾದರೂ ಇಟ್ಟರು ಏನೂ ಆಗೋದಿಲ್ಲ. ನೀವು ಒಂದು 10 ಡೇಸ್ಗೆ ಅಂದರೆ ತೊಳೆದ್ಬಿಟ್ಟು ಇಮಿಡಿಯೇಟಾಗಿ ನೀವು ಹಾಕ್ಕೊಳ್ಬೋದು. ಏನು 10 ಡೇಸ್ಗೆಲ್ಲ ಅದೇನೂ ಆಗೋದಿಲ್ಲ. ನಾವು ಫ್ರಿಡ್ಜಲ್ಲಿ ಸ್ಟೋರ್ ಮಾಡೋದ್ರಿಂದ ಆ ಥರ ಪ್ರಾಬ್ಲಮ್ ಏನೂ ಆಗೋದಿಲ್ಲ. ನೋಡಿ, ನಾನಿಲ್ಲಿ ಬೌಲ್ದು ಮೆಷರ್ಮೆಂಟ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು 3 ಬೌಲ್, 2.75 3 ಬೌಲಷ್ಟು ಬೆಳ್ಳುಳ್ಳಿ ಆಗುತ್ತೆ. ಸೊ ಅದರಲ್ಲಿ ನಾನು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಶುಂಠಿ ತೊಗೊಂಡಿದ್ದೀನಿ. ಅಲ್ಲಿಗೆ ಅದು ಕರೆಕ್ಟಾಗಿ ಕ್ವಾಂಟಿಟಿ ಬಂದ್ಬಿಡುತ್ತೆ ಸ್ನೇಹಿತರೆ. ನೀವು ಬೇಕಾದರೆ ಅಬ್ಸರ್ವ್ ಮಾಡಿರ್ಬೋದು, ಶುಂಠಿ ಸ್ವಲ್ಪ ಜಾಸ್ತಿ ಆದರೂ ಕೂಡ ಕಹಿ ಕಹಿ ಅಂತ ಅನ್ನಿಸ್ತಾ ಇರುತ್ತೆ. ನೀವು ತಿಂಡಿಗೆ ಹಾಕಿದಾಗಲೂ ಅಷ್ಟೇ, ಏನಾದರೂ ಶುಂಠಿ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ರು ಕಹಿ ಆಗಿಬಿಡುತ್ತೆ. ಸೊ ಇದೊಂದು ಚಿಕ್ಕ ಟಿಪ್ ಅಂತ ಅನ್ಬೋದು. ನಾನು ನೋಡ್ತಾ ನೋಡ್ತಾ ಕಲ್ತಿರೋದೇನೆ, ನನಗೂ ಏನು ನೋಡಿದ ತಕ್ಷಣ ಯಾವುದು ಯಾರಿಗೂ ಬರೋದಿಲ್ಲ ಅಂತ ಅಂದ್ಕೊತೀನಿ. ಸೊ ಕಲಿತಾ ಕಲಿತಾ ಬಂದ್ಬಿಡುತ್ತೆ ಅದು. ನೋಡಿ, ಈ ರೀತಿಯಾಗಿ ಮಾಡ್ಕೊತೀನಿ. ನಿಮಗೇನಾದರೂ ಎಕ್ಸ್ಟ್ರಾ ಏನಾದರೂ ಕ್ವೆಶನ್ ಕೇಳೋದಿತ್ತು ಅಂದರೆ ಆರಾಮ್ಸೆ ನೀವು ನನಗೆ ಕಮೆಂಟ್ ಮಾಡ್ಬೋದು. ನಾನು ಈ ಥರ ವ್ಲಾಗ್ಗಳಲ್ಲಿ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅದೇ ರೀತಿಯಾಗಿ ಒಬ್ಬರು ಕಮೆಂಟ್ ಮಾಡಿದರು, ಮೇಡಮ್ ಈ ಸಲ ನೀವು ವರಮಹಾಲಕ್ಷ್ಮಿ ಹಬ್ಬದ್ದು ಪೂರ್ತಿ ವಿಡಿಯೋ ಹಾಕಲಿಲ್ಲ ಅಂತ ಹೇಳಿದ್ರು. ನಿಮ್ಮ ಜೊತೆ ನಾನು ಅದು ಹೇಳಿದ್ದೆ, ಲಾಸ್ಟ್ ಇಯರು ಪೂರ್ತಿ ವಿಡಿಯೋ ಅಪ್ಲೋಡ್ ಮಾಡಿದೆ, ಈ ಸಲ ಆಗಲಿಲ್ಲ, ತುಂಬ ಸ್ಟ್ರೈನ್ ಆಯಿತು ಅಂತ ಕೂಡ ನಾನು ಹೇಳಿದ್ದೆ. ಸೊ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಇಯರ್ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ಪೂರ್ತಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ಸೊ ಈ ಥರ ಚಿಕ್ಕ ಪುಟ್ಟದಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಈ ಕಡೆ ಮನಿ ಸೇವಿಂಗ್ ಅಂತ ಕೂಡ ಹೇಳ್ಬೋದು, ಆರೋಗ್ಯ ದೃಷ್ಟಿಯಿಂದನೂ ಕೂಡ ಒಳ್ಳೇದಂತ ಹೇಳ್ಬೋದು. ನಾವು ಈ ಥರ ಮಾಡಿಟ್ಕೊಳ್ಳೋದ್ರಿಂದ ನಾವು ಇದಕ್ಕೆ ಪ್ರಿಸರ್ವೇಟಿವ್ ಏನೂ ಹಾಕೋದಿಲ್ಲ. ಅರ್ಶಿಣನೇ ಒಂದು ಪ್ರಿಸರ್ವೇಟಿವ್ ಅಂತ ಹೇಳ್ಬೋದು. ಅರ್ಶಿಣ ಹಾಕಿಟ್ಬಿಟ್ರೆ ಕೆಡೋದೇ ಇಲ್ಲ ಸ್ನೇಹಿತರೆ, ಆಲ್ಮೋಸ್ಟ್ ಕೆಡೋದೇ ಇಲ್ಲ. ನಾವು ಮತ್ತೆ ಜಾಸ್ತಿನೂ ಕೂಡ ಮಾಡ್ಕೋತಾ ಇಲ್ಲ ಅಲ್ವಾ. ಸೊ ಆದಷ್ಟು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳೋಣ. ನಾನು ಮ್ಯಾಕ್ಸಿಮಮ್ ಕಡಿಮೆ ಸ್ನೇಹಿತರೆ ಆಚೆಯಿಂದ ಈ ಥರ ಎಲ್ಲ ತೊಗೊಂಡು ಬಂದು ಉಪಯೋಗಿಸೋದು. ಮನೆಯಲ್ಲೇ ಮಾಡಿದ್ರೆ ನನಗೊಂದು ಸಮಾಧಾನ ಇರುತ್ತೆ, ಒಂದು ಏನೋ ಒಂದು ಖುಷಿ. ಮ್ಯಾಕ್ಸಿಮಮ್ ಎಲ್ಲದನ್ನು ಫಾಲೋ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರು ಕೂಡ ಕೆಲವೊಂದನ್ನು ನಾವು ಫಾಲೋ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಸುಮಾರು ಜನ ಕೇಳಿದ್ರಿ ನೀವು, ಅದು ಕೂಡ ಟೀಚರ್ ಅಂತ ಹೇಳಿದ್ರಿ, ಎಲ್ಲಿ ವರ್ಕ್ ಮಾಡ್ತಿದ್ದೀರಾ, ಸುಮಾರು ಕ್ವೆಶನ್ಸ್ಗಳು ಬರ್ತಾ ಇತ್ತು. ನಾನು ಹೇಳಿದೆ ಪ್ರೈವೇಟ್ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಸೊ ಯಾವ ಸ್ಕೂಲು ಏನು ಅದರ ಡೀಟೇಲ್ಸನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಒಂದೇ ವಿಡಿಯೋದಲ್ಲಿ ಶೇರ್ ಮಾಡೋದಕ್ಕೆ ಆಗೋದಿಲ್ಲ, ನಿಮಗೂ ಗೊತ್ತಿದೆ. ಸೊ ನೀವು ಕೇಳುವಂಥ ಕಮೆಂಟ್ಸ್ಗೆಲ್ಲ ಖುಷಿಯಾಗಿ ನಾನು ಆನ್ಸರ್ ಮಾಡ್ತೀನಿ, ಮಾಡಲ್ಲ ಅಂತಲ್ಲ. ಬಟ್ ವಿಡಿಯೋ ಪೂರ್ತಿಯಾಗಿ ಲ್ಯಾಗ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಮಾಡಿಲ್ಲ. ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಹೋಗ್ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.